ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಈ ಕಳಸವಳ್ಳಿ ಭಾಗದಂಥ ಜನರಿಗೆ ನಿರಾಶ್ರಿತರು ಏನಿದ್ರು ಹಿಂದೆ ಮುತ್ತಾತರು ಅಜ್ಜರುಗಳು ತುಂಬ ಜನ ಆಗಿನ ಕಷ್ಟ ನೋಡ್ಬಿಟ್ರೆ ಭಾರಿ ಕಷ್ಟಪಟ್ಟು ಈಗ ಈ 2025ಕ್ಕೆ ಹಂತಕ್ಕೆ ಬಂದಿದೆಯಲ್ಲ, ಜನರಿಗೆ ಭಾರಿ ಅನುಕೂಲ ಆಗಿದೆ. ಈ ಒಂದು ಸೇತುವೆ ನಿರ್ಮಾಣದಿಂದ ಎಲ್ಲ ಭಾಗದ ಜನರಿಗೂ ಪ್ರತಿಯೊಬ್ಬರಿಗೂ ಉತ್ತಮವಾದ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ಆಗಿರ್ತಕ್ಕಂಥ ಏನು ಮುಳುಗಡೆ ಆಗಿರ್ತಕ್ಕಂಥ ಈ ಪ್ರದೇಶಗಳು, ಹಳ್ಳಿ, ತುಂಬ ಹಳ್ಳಿಗಳು, ಮನೆಗಳು, ಗದ್ದೆ, ಜಮೀನುಗಳು ಆವಾಗ ನೀರಿಂದ ಮುಳುಗಿ ಏನು ಜನಗಳಿಂದ ಏನು ಕಷ್ಟ ಆಗಿತ್ತಲ್ಲ, ಇವತ್ತು ಜನರು ಭಾರಿ ಖುಷಿಪಟ್ಟು ಸಂಭ್ರಮಿಸಿದ್ದಾರೆ. ಈ ಜನ, ಈ ವಾತಾವರಣ ಭಾರಿ ಖುಷಿ ಕೊಡ್ತಕ್ಕಂಥ ವಿಚಾರ.
ಈ ಒಂದು ವಾತಾವರಣ ಒಂಥರ ಹಬ್ಬದ ವಾತಾವರಣ ಇದೆ ಜನರಿಗೆ, ಈ ಭಾಗದ ಜನರಿಗೆ ಅಷ್ಟೂ ಕೂಡ ಒಂದು ಏನೋ ಒಂಥರ ಹಬ್ಬ, ಏನು ನಮ್ಮ ಹಿಂದೂಗಳು ಹಬ್ಬ ಮಾಡ್ತೀವಿ ಆ ರೀತಿ ಒಂದು ಹಬ್ಬದ ವಾತಾವರಣ ಚೆಂದಾಗಿದೆ. ಹಂಗೆ ಒಂದು
ಅನುಕೂಲ
ಅನುಕೂಲ ಅಂದರೆ ನಮಗೆ ಸಂಜೆ ಒಂದು 6 ಗಂಟೆ ಮೇಲೆ ನಮಗೆ ಊರಿಗೆ ಹೋಗೋಕ್ಕಾಗ್ತಿರ್ಲಾಗಿತ್ತು. ಕೆಲವೊಂದು ಭಾಗಕ್ಕೆ ಮದುವೆ ಇತ್ತು, ಹಬ್ಬ ಇತ್ತು, ಅಥವಾ ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ಅಂಥ ಸಂದರ್ಭದಲ್ಲಿ ಭಾಳ ಅನುಕೂಲ ಆಗಿದೆ ನಮಗೆ. ಅಂದರೆ ಭಾಳ ನಮ್ಮ ಅಜ್ಜ ಅಜ್ಜ ನಮಗೇನು ಕಷ್ಟ ಅನುಭವಿಸಿಲ್ಲ, ಬಟ್ ಅಜ್ಜ ಅಜ್ಜರು ಹೇಳಿರ್ತಕ್ಕಂಥದ್ದು ನಾವು ಇವತ್ತು ಇದ್ರ ಬಗ್ಗೆ ನಮ್ಗೆ ಗೊತ್ತಾಯಿತು.
ಇದು ಜನರಿಗೆ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟು ಈ ಭಾಗದ ಜನ ಭಾರಿ ಕತ್ತಲಲ್ಲಿದ್ದರು. ಕೆಲವೊಂದು ಅಧಿಕಾರಿಗಳು ಸಹ ಇಲ್ಲಿ ಡ್ಯೂಟಿ ಹಾಕಿದ್ರೂ ಸರಿಯಾಗಿ ಡ್ಯೂಟಿ ಬರ್ತಿರಲಿಲ್ಲ, ಯಾಕಂದರೆ ಅವರಿಗೆ ಅನಾನುಕೂಲ ಜಾಸ್ತಿ ಇತ್ತು. ಈಗ ಶಾಲೆ ಕಾಲೇಜ್ ಆಗಿರಲಿ, ಒಂದು ಹಾಸ್ಪಿಟ್ಲ್ ಆಗಿರಲಿ, ಡಾಕ್ಟ್ರ್ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು. ಮುಂದಿನ ಪೀಳಿಗೆಗೆ ಜನರಿಗೆ ಅನುಕೂಲ ಆಗ್ಬೋದು ಅಂತ ಹೇಳಿ ಒಂದು ನಿರೀಕ್ಷೆ ಇದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಆಗಿ ಇದೆ. ಸಾಕಷ್ಟು ಒಂದು 19,000 ಕುಟುಂಬಕ್ಕೆ ಅನುಕೂಲ ಇದೆ ಇದು.
ಹಿನ್ನೀರಿನ ಪ್ರದೇಶ.
ಹಾಂ, ಬ್ಯಾಕ್ ಬರ್ಬೇಕು.
ಸರ್, ಈಗ ಇನಾಗ್ರೇಷನ್ ಆಗಿದೆ. ಒಟ್ಟಾರೆ ನೀವು ನಿಮ್ಮ ಒಂದು ಅಭಿಪ್ರಾಯ ಏನು ಅಂತಂದ್ರೆ, ಈಗ ಈ ಕಾರಣ ಆದವರು ಅಥವಾ ಸರ್ಕಾರ ಏನು ಹೇಳಕ್ ಇಷ್ಟಪಡ್ತೀರಾ?
ಈ ಒಂದು ಸೇತುವೆ ನಿರ್ಮಾಣಕ್ಕೆ ಕಾರಣಕರ್ತರಂತಂದರೆ ಇಲ್ಲಿ ಅಳಿದು ಉಳಿತಕ್ಕ ಜೀವಗಳು ಹೋಗಿದಾವಲ್ಲ, ಇವ್ರುಗಳ ಒಂದು ಫಲ ಅನ್ಬೋದು.
ಹೌದು,
ಆಮೇಲೆ ಈ ತಾಯಿ ಸಿಗಂದೂರು ಚೌಡೇಶ್ವರಿ ಒಂದು ಕೃಪೆ, ಈ ಬಾಗರ ಈ ಜನರ ಹೋರಾಟ, ಈ ಒಂದು ಕಷ್ಟಗಳಿಗೆ ಮಣಿದು ಈ ತಾಯಿನೇ ಒಂದು ರೂಪ ಪಡೆದು ಈ ಸೇತುವೆ ನಿರ್ಮಾಣಕ್ಕೆ ಕಾರಣ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಜಮೀನು ಮನೆ ಕಳ್ಕೊಂಡಿದ್ದಾರೆ ಜನರ ಹೋರಾಟ.
ಆಮೇಲೆ ಈ BJP ಸರ್ಕಾರ ಏನಿದೆಯಲ್ಲ, ಇದು ತುಂಬ ಕಷ್ಟಪಟ್ಟಿದ್ದಾರೆ. ಈ ಒಂದು ಕಾರ್ಯ ತಂದಿದ್ದಾರಲ್ಲ, ನಿಜವಾಗ್ಲೂ BJP ಸರ್ಕಾರಕ್ಕೆ ಜೈ ಅನ್ನೋಕ್ಕೆ ಇಷ್ಟಪಡ್ತೀನಿ ನಾನು.
ಈಗ ನಿಮ್ಗೆ ಇನ್ನೂ ಏನಾಗಬೇಕು ಈ ಪ್ರದೇಶದ ಜನರಿಗೆ?
ಈ ಜನರ ಏನು ಆಗ್ಬೇಕನ್ನಕ್ಕಿಂತಲೂ ಈ ಸೇತುವೆ ನಿರ್ಮಾಣ ಮಾಡಿದ್ರಿಂದ ಜನಗಳೇ ಇನ್ನು ಅಭಿವೃದ್ಧಿ ಆಗ್ತಾರೆ. ಅವರು ಹೇಗಾಗ್ತಾರೆ ಅಂದರೆ ಅವ್ರಿಗೆ ಇದು ಬೇಕಿತ್ತು. ಈ ಸೇತುವೆ ಆಗಿರೋದ್ರಿಂದ ಜನರ ಒಂದು ವಸತಿ ಅಭಿವೃದ್ಧಿ, ಮತ್ತೊಂದು ಕೆಲಸ ಕಾರ್ಯಗಳಾಗ್ಬೋದು, ಅವರು ಒಂದು ಊರಿಂದ ಊರಿಗೆ ಹೋಗೋಕ್ಕಾಗ್ಬೋದು, ಅವ್ರ ಕೃಷಿ ಚಟುವಟಿಕೆ, ಅವರು ಮತ್ತು ಆಹಾರ ಧಾನ್ಯಗಳ ಸರಬರಾಜು, ಇವುಗಳಿಂದ ಈ ಸೇತುವೆ ಅವರೇ ಡೆವಲಪ್ಮೆಂಟ್ ಆಗ್ತಾರೆ ಅಂತ ನಾನು ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಊರು?
ಆಮೇಲೆ ಇನ್ನೂ ಹೆಚ್ಚಿನ ಒಂದು BJP ಸರ್ಕಾರ ಮತ್ತೊಂದು ಇನ್ನೂ ಜನಗಳಿಗೆ ಒಂದು ಈ ಥರ ಒಂದು ಮುಂದೆ ಕೆಲಸಗಳನ್ನು ಇನ್ನು ಹೆಚ್ಚುವರಿ ಮಾಡ್ತಾರೆ, ಜನ ಅವ್ರು ನಂಬೋಕೆ ನಾನು ಇಷ್ಟಪಡ್ತೀನಿ.
ಓಕೆ, ನಿಮ್ಮ.